ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು. ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು. ಆಸ್ತಿ ದೊಡ್ಡದಲ್ಲ, ಆರೋಗ್ಯ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಹಣ ದೊಡ್ಡದಲ್ಲ, ಗುಣ ದೊಡ್ಡದು. ಮನೆ ದೊಡ್ಡದಲ್ಲ, ಮನಸ್ಸು ದೊಡ್ಡದು. ನಾವು ನಿಮಗೆ ಹೇಳೋದು ದೊಡ್ಡದಲ್ಲ, ನೀವು ನಾವು ಇದನ್ನು ಅರಿತು ನಡೆಯೋದೇ ದೊಡ್ಡದು. A warm good morning to one and all present here. I am Keerthana Nagaraj. Taluk ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ ಹರಪನಹಳ್ಳಿ ಹಾಗೂ ಎಚ್ ಪಿ ಎಸ್ ಪದವಿ ಮಹಾವಿದ್ಯಾಲಯ ಹರಪನಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಕುರಿತು ಕಾನೂನು ಅರಿವು ಕಾರ್ಯಕ್ರಮವನ್ನು ಇಂದು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕಾಲೇಜಿನ ಪ್ರಾಚಾರ್ಯರಾದಂತಹ ಡಾಕ್ಟರ್ ಮುತೇಶ್ ಎನ್ ಸರ್ ಅವರು ವಹಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನು ಹಾಡಲಿಕ್ಕೆ ಬರಮಾಡಿಕೊಳ್ಳೋಣ ಶ್ವೇತಾ ಹಾಗೂ ಕಾವ್ಯ ಇವರಿಂದ.
ಆದಿ ಪೂಜಿತ ನೀನು, ಆದಿ ಪೂಜಿತ ನೀನು, ವೇದ ವಂದಿತ ನೀನು, ಮೋದಕ ಪ್ರಿಯ ನೀನು.
ಕೊಳ್ಳೋಣ ಹರ್ಷಿತಾ ಜಿ ಎಂ ಇವರಿಂದ.
ನಡೆಯಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲಾಗುವುದಿಲ್ಲ. ಶ್ರೀ ತರಳುಬಾಳು ಜಗದ್ಗುರು ಶ್ರೀ ತರಳುಬಾಳು ಜಗದ್ಗುರು ವಿದ್ಯಾಸಂಸ್ಥೆ, ಸಿರಿಗೆರೆ, ಹರಪನಹಳ್ಳಿ. ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಪೊಲೀಸರ ಇಲಾಖೆ, ಎಚ್ ಪಿ ಎಸ್ ಪದವಿ ಮಹಾವಿದ್ಯಾಲಯ, ಹರಪನಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆಯ ಕುರಿತು ಕಾನೂನು ಅರಿವು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೊದಲನೇದಾಗಿ ಶ್ರೀ ರಾಮಗೌಡ ಪಾಟೀಲ್, ಅಧ್ಯಕ್ಷರು, ವಕೀಲರ ಸಂಘ, ಹರಪನಹಳ್ಳಿ ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಡಾಕ್ಟರ್ ಮುತ್ತೇಶ್ ಎನ್ ಸರ್ ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಶ್ರೀ ಶ್ರೀ ಸಿ ಫಿರ್ ಅಹಮದ್, ಉಪಾಧ್ಯಕ್ಷರು, ವಕೀಲರ ಸಂಘ, ಹರಪನಹಳ್ಳಿ ಇವರಿಗೂ ಸ್ವಾಗತ. ಲಿಂಗಪ್ಪ ಎಎಸ್ಐ, ಪೊಲೀಸ್ ಇಲಾಖೆ ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. Shri Basavaraj T, H P S H P S college ಪದವಿ ಮಹಾವಿದ್ಯಾಲಯ.
ಅನುಪಸ್ಥಿತಿ.
ಇವರಿಗೂ, ತಿಪ್ಪೇಶ್ ವಕೀಲರು ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ವೀರಣ್ಣ ವಕೀಲರು ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ನನ್ನ ಎಲ್ಲ ಸಹೋದರ ಸಹೋದರರು ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಹರ್ಷಿತಾ ಜಿ ಎಂ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತ ಹಾಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮುಂದಿನ ಘಟ್ಟ ಉದ್ಘಾಟನೆ. ವೇದಿಕೆ ಮೇಲೆ ಇರುವಂತಹ ಎಲ್ಲರೂ ಗಣ್ಯಾತಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಆಶ್ರಯದಲ್ಲಿ ಈ ದಿನ ಈ ಒಂದು ಕಾರ್ಯಕ್ರಮ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಕುರಿತು ತಮಗೆಲ್ಲರಿಗೂ ಕಾನೂನು ಅರಿವಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ, ಅಧ್ಯಕ್ಷತೆಯನ್ನು ವಹಿಸಿರುವ ಸನ್ಮಾನ್ಯ ಪ್ರಾಚಾರ್ಯರಾದ ಶ್ರೀ ಡಾಕ್ಟರ್ ಮುತ್ತೇಶ್ ಎನ್ನವರೇ ಹಾಗೂ ನಮ್ಮ ಹಿರಿಯ ವಕೀಲರು ಮತ್ತು ಈ ಕಾಲೇಜಿನ ಹಳೆಯ ನಿರ್ದೇಶಕರು ಆದಂತಹ ಶ್ರೀ ಈರಣ್ಣ ವಕೀಲರೇ ಹಾಗೂ ಸ್ನೇಹಿತರಾದ ಮತ್ತು ಪೊಲೀಸ್ ಉಪನಿರೀಕ್ಷಕರಾದ ಶ್ರೀಯುತ ನಿಂಗಪ್ಪರವರೇ ಹಾಗೂ ನಮ್ಮ ಉಪಾಧ್ಯಕ್ಷರಾದ ಪಿ ರಾಮಂದ್ರವರೇ ಹಾಗೂ ಸ್ನೇಹಿತ ಮಿತ್ರರಾದ ತಿಪ್ಪೇಶ್ ಮುತ್ತಯ್ಯ ವಕೀಲರೇ ಹಾಗೂ ಈಗ ತಾನೇ ಆಗಮಿಸಿದ ನಾಗರಾಜ್ ನಾಯಕ್ ವಕೀಲರವರೇ ಹಾಗೂ ಈ ಕಾಲೇಜಿನ ಉಪನ್ಯಾಸಕ ವೃಂದದವರೇ, ತಾಲೂಕು ಕಾನೂನು ಸೇವಾ ಸಮಿತಿಯ ಸಿಬ್ಬಂದಿ ವರ್ಗದವರೇ ಹಾಗೂ ಉಪಸ್ಥಿತರುವ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ದೇಶ ಬರ್ರಿ ಈ ಇನ್ನೊಬ್ಬ ವಕೀಲರಾದಂಥ ಶ್ರೀ ಸಿದ್ದೇಶ್ವರ ರಾಜ, ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ, ಈಗ ಎಲ್ಲವನ್ನು ಓದಿ ತಿಳ್ಕೊಬೇಕಾಗಿಲ್ಲ, ಮೊಬೈಲಲ್ಲೂ ಬೇಕು ಬೇಕಾದ ವಿಷಯಗಳನ್ನೆಲ್ಲ ನೋಡಿ ತಿಳ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇದ್ದೀವಿ. ಬಹಳ ಮುಂದುವರಿದಂಥ ಸಮಯ. ನಾವೆಲ್ಲ ಅವಾಗ ಏನಾದ್ರು ವಿಷಯಗಳನ್ನ ತಗೋಬೇಕು, ಅದನ್ನ ತಿಳ್ಕೊಬೇಕು ಅನ್ನೋ ವಿಷಯಗಳಿದ್ರೆ ಲೈಬ್ರರಿಗೆ ಹೋಗ್ಬೇಕಾಗಿತ್ತು. ಬುಕ್ ಬುಕ್ಸ್ ಹುಡುಕಿ ಆ ಬುಕ್ಸಲ್ಲಿ ಹುಡುಕಿ ನಾವು ನಮ್ಮ ವಿಷಯದ ಸಂಗ್ರಹಣೆ ಮಾಡಿ ತಿಳ್ಕೊಬೇಕಾಗಿತ್ತು. ಈಗ ಏನಿಲ್ಲ, ಯಾವ ವಿಷಯ ಬೇಕು ಅಂತ ಹೇಳಿ ಗೂಗಲ್ಗೆ ಹೋಗಿ ಸರ್ಚಲ್ಲಿ ಬಟನ್ ಪ್ರೆಸ್ ಮಾಡಿ ಅಲ್ಲಿ ಏನು ವಿಷಯ ಅಂತ ಹೇಳಿದ್ರೆ ಸಾಕು, ಎಲ್ಲ ವಿಷಯ ಸಂಗ್ರಹಣೆ ಆಗ್ತದೆ. ಅದನ್ನೆಲ್ಲ ನೀವು ನೋಡ್ತಾನೂ ಇದ್ದೀರಿ. ನಮ್ಮ ದೇಶ ಬಹಳ ಶ್ರೀಮಂತವಾದ ಸಾಂಸ್ಕೃತಿಕ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ದೇಶ, ಪ್ರಪಂಚದಲ್ಲೇ ಸಂಸ್ಕಾರ ಹೊಂದಿರುವಂಥ ಸಂಸ್ಕೃತಿಯನ್ನು ಹೊಂದಿರುವಂಥ ದೇಶ. ಅತಿ ಹೆಚ್ಚಿನ ಮಟ್ಟದಲ್ಲಿ ನಾವು ಸ ನಾವು ಎಲ್ಲರಿಂದ ಹೊಗಳಲ್ಪಡ್ತೀವಿ ಈ ವಿಷಯದಲ್ಲಿ. ದುರದೃಷ್ಟ ಏನು ಅಂದ್ರೆ, ಅದೇ ಮನುಷ್ಯನ ಸಹಜ ಕುತೂಹಲ, ಕೈಯಾಗ ಮುಚ್ಚೆಂಟು ತೋರಿಸಿದ್ರೆ ಅದ್ರಾಗ ಏನೈತೆ ಅನ್ನೋ ನೋಡೋ ಕುತೂಹಲ ಅಂತ ಇರ್ತಂತಲ್ಲ, ಹಾಗೆ ನಾವು ಸಲ್ಲದ ಪಾಶ್ಚಾತ್ಯ ಜೀವನ ಶೈಲಿಗಳನ್ನ ನೋಡಿ ಅದಕ್ಕೆ ನಾವು ಮರಳಾಗ್ತಾ ಇದ್ದೀವಿ. ಆದರೆ ಪ್ರಪಂಚ ಎಲ್ಲ ನಮ್ಮನ್ನು ನೋಡಿ ನಮ್ಮ ದೇಶದ ಸಂಸ್ಕೃತಿಗೆ ಮರಳಾಗ್ತಾ ಇದೆ. ನಾವು ಅದರ ಅಪೋಸಿಟ್ ಹೊರಟಿದ್ದೀವಿ. ನಮಗೆಲ್ಲ ಗೊತ್ತಿರೋ ವಿಷಯ, ನಾವುಗಳು ಬಹಳ ವೈಜ್ಞಾನಿಕವಾಗಿ ಬಹಳ ಮುಂದುವರೆದಿದ್ದೀವಿ. ಚಂದ್ರ ಚಂದ್ರನ ಅಂಗಳದಲ್ಲಿ ಕಾಲಿಟ್ಟಿದ್ದೀವಿ, ಮಂಗಳನ ಅಂಗಳದಲ್ಲಿ ಕಾಲಿಟ್ಟಿದ್ದೀವಿ, ಇನ್ನು ಸೂರ್ಯನ ಅಂಗಳದಲ್ಲಿ ಇಡಕ್ಕೆ ಹೊರಟಾರೆ. ನಾವು ಸೈಂಟಿಫಿಕ್ ಆಗಿ ಎಷ್ಟು ಮುಂದುವರಿತಾ ಇದ್ದೀವೋ ನೈತಿಕವಾಗಿ ಅಷ್ಟೇ ಅಧಪತನಕ್ಕಿಳಿತಾ ಇದ್ದೀವಿ. ಅದು ನಾವು ತಿಳಿದು ತಿಳಿದು ಮಾಡ್ತಕ್ಕಂಥ ದೊಡ್ಡ ತಪ್ಪು. ತಿಳಿದೇ ಮಾಡೋ ತಪ್ಪನ್ನು ಕ್ಷಮಿಸ್ಬೋದು ಅಂತೆ, ತಿಳಿದು ಮಾಡುವಂಥ ತಪ್ಪನ್ನು ಕ್ಷಮಿಸಲಾಗದಂತ. ಸಹಜ ಒಬ್ಬ ಮನುಷ್ಯನಿಗೆ ಕೆಟ್ಟ ಮನಸ್ಸು ಒಳ್ಳೆ ಮನಸ್ಸು ಅಂತ ಇರ್ತದೆ. ನಾವು ಕೆಟ್ಟ ಮನಸ್ಸಿನ ಬೋಧನೆಗೆ ಒಳಗಾಗ್ಬಿಡ್ತೀವಿ ಅನ್ಸುತ್ತೆ, ನಿಜ ತಾನೆ? ಆ ಕೆಟ್ಟ ಮನಸ್ಸಿನ ಬೋಧನೆಗೆ ಒಳಗಾಗದೆ ನಮ್ಮ ಭವಿಷ್ಯನ ಮತ್ತೆ ನಮ್ಮ ಸಮಾಜದ ಭವಿಷ್ಯನ, ನಮ್ಮ ಕುಟುಂಬದ ಭವಿಷ್ಯನ ಯೋಚನೆ ಮಾಡಿ ನಾವು ಯಾವಾಗಲೂ ಒಳ್ಳೆ ಮನಸ್ಸಿನ ಬೋಧನೆಗೆ ಕಡೆಗೆ ಹೋಗ್ಬೇಕು ಅನ್ನೋದನ್ನ ನಿರ್ಧಾರ ಮಾಡಬೇಕಾಗಿರೋರು ನಾವೇ. ಬಹಳ ಬುದ್ಧಿವಂತಿಕೆಯಿಂದ, ಜಾಣತನದಿಂದ ನಾವು ನಮ್ಮ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು. ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಕೊಡ್ತಕ್ಕಂಥ ಗೌರವ, ಪೂಜ್ಯ ಭಾವನೆ ಇನ್ನು ಯಾವ ದೇಶಗಳಲ್ಲೂ ಇಲ್ಲ ಅಂತ ತಮಗೆಲ್ಲ ಗೊತ್ತಿರೋದೆ. ಅದಕ್ಕಾಗಿ ನಾವು ನಾಡು ನುಡಿ, ನಮ್ಮ ಎಲ್ಲ ನದಿಗಳು, ಇವನ್ನೆಲ್ಲ ನಾವು ಬಹಳ ಹೆಣ್ಣು ಮಕ್ಕಳ ಹೆಸರುಗಳೆಲ್ಲ ಹಿಡಿದೇ ಸಂಬೋಧನೆ ಮಾಡ್ತೇವೆ. ಭಾರತನ ಭಾರತಾಂಬೆ ಅಂತೀವಿ, ಕರ್ನಾಟಕನ ಕನ್ನಡಾಂಬೆ ಅಂತ ಹೇಳ್ತೀವಿ, ಹೌದಾ? ನಮ್ಮ ಮಾತೃಭಾಷೆ ಕನ್ನಡ ಅಂತ ಹೇಳ್ತೀವಿ, ಪಿತೃಭಾಷೆ ಅಂತ ಹೇಳಲ್ಲ. ಹಾಗೆ ನದಿಗಳು, ಹೀಗೆ ಅದೇ ಹೇಳ್ತಾರಲ್ಲ, ಹೆಣ್ಣನ್ನು ಎಲ್ಲಿ ಗೌರವಿಸಲ್ಪಡ್ತದೋ ಅಲ್ಲಿ ದೇವತೆಗಳು ನಡೆದಾಡ್ತಾರೆ ಅಂತ ಹೇಳಿ. ಸಬ್ಜೆಕ್ಟು ಏನು? ಹ್ಯೂಮನ್ ಟ್ರಾಫಿಕಿಂಗ್. ಇಲ್ಲಿ ಹೆಣ್ಮಕ್ಳು ಗಂಡು ಮಕ್ಕಳು, ಆದರೆ ಅದರಲ್ಲಿ ಹೆಚ್ಚಾಗಿ ಹೆಣ್ಣು ಮಕ್ಕಳೇ ಇದರಲ್ಲಿ ಸಿಲುಕೊಳ್ಳೋದು ಜಾಸ್ತಿ. ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡೋಕ್ಕೆ ನಮ್ಮ ಸ್ನೇಹಿತರಿದ್ದಾರೆ, ಆದರೂ ಕ್ಲುಪ್ತವಾಗಿ ಹೇಳ್ತಾ ಇದ್ದೀನಿ. ಹ್ಯೂಮನ್ ಟ್ರಾಫಿಕಿಂಗ್ ಅಂದ್ರೆ ಅಂದ್ರೆ ಈ ಕೆ ಜಿ ಎಫ್ ನೋಡಿದಿರಲ್ಲ, ಕೆ ಜಿ ಎಫ್ ಎಲ್ಲ ಪಿಕ್ಚರ್ ನೋಡಿದಿರಲ್ಲ ಎಲ್ಲಾರು? ಅಲ್ಲಿ ಅವ್ರನ್ನೆಲ್ಲ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಎಲ್ಲ ಕೆಲಸಗಳಿಗೆ ಫೋರ್ಸಬಲ್ ಲೇಬರ್ಸ್, ಅವರೆಲ್ಲ ಫೋರ್ಸ್ ಲೇಬರ್ಸ್. ಹಾಗೆ ಹೆಣ್ಮಕ್ಳನ್ನೆಲ್ಲ ಫೋರ್ಸಬಲ್ ಕರ್ಕೊಂಡು ಹೋಗಿ ಫೋರ್ಸಿಯಲ್ ಸೆಕ್ಷುವಲ್ ಹರಾಸ್ಮೆಂಟ್ ಎಲ್ಲ ಮಾಡ್ತಾ ಇರ್ತಾರೆ, ಫೋರ್ಸಿಯಲ್ ವರ್ಕ್ ಲೇಬರ್ಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಹ್ಯೂಮನ್ ಟ್ರಾಫಿಕಿಂಗ್ ಅಂತ ಹೇಳ್ತಾರೆ. ಈ ಎಲ್ಲಾ ತಪ್ಪುಗಳು ನಮ್ಮ ದೇಶದಲ್ಲಿ ಈಗೀಗ ಜಾಸ್ತಿ ಆಗ್ತಾ ಇದ್ದಾವೆ. ಅದು ಯಾರಿಂದ? ಕಲಿತಂತವರಿಂದ. ಅನಕ್ಷರಸ್ಥರು ಯಾರು ತಪ್ಪುಗಳು ಮಾಡಲ್ಲ, ಯಾರು ಮಾಡಲ್ಲ. ಅವ್ರಿಗೆ ಹೆದರಿಕೆನೂ ಇರ್ತದೆ, ಜೊತೆಗೆ ಗೌರವನೂ ಇರ್ತದೆ. ಎಲ್ಲಾ ತಪ್ಪುಗಳು ನಡೀತಾ ಇರೋದು ನಮ್ಮ ನಿಮ್ಮಂತ ಓದು ಬರಹ ಬಲ್ಲಂತವರಿಂದಾನೇ, ತಿಳುವಳಿಕೆಸ್ಥರಿಂದನೇ ಆಗ್ತಾ ಇರೋದು.
ಯಾಕೆ ಹಾಗಾಗ್ತಾ ಇದೆ? ಅತಿ ಬೇಗವಾಗಿ ನಾವು ಅತಿ ಬೇಗ ಶ್ರೀಮಂತರಾಗಬೇಕು ಅನ್ನೋ ಒಂದು ದುರಾಸೆ. ಎಷ್ಟು ಬೇಗ ಶ್ರೀಮಂತರಾಗ್ತೀವೋ ಅಷ್ಟು ಬೇಗ ಕಂಬಿ ಎಣಿಸ್ತೀವಿ ಅನ್ನೋದು ಗೊತ್ತಿರಲ್ಲ. ಅಷ್ಟು ಬೇಗ ಕಂಬಿ ಎಣ್ಸಕ್ ಹೋದ್ಮೇಲೆ ಪರ್ಮನೆಂಟ್ ಆಗಿ ಕಂಬಿ ಎಣಿಸ್ತಾರೆ. ಇವೆಲ್ಲ ಬಹಳ ಹೀನಸ್ ಅಫೆನ್ಸ್ ಇವೆಲ್ಲ. ನಾಲ್ಕು ದಿವಸದ ಮೋಜಿಗಾಗಿ ನಲವತ್ತು ವರ್ಷಗಳು ಜೈಲಿಗೆ ಹೋಗ್ತಾರೆ. ಇದರ ಪರಿಜ್ಞಾನ ಯಾಕೆ ತಿಳ್ಕೊಳ್ತಾ ಇಲ್ಲ ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ. ಉದಾಹರಣೆಗೆ ಹೇಳ್ತೀನಿ, ನಮ್ಮಲ್ಲೇ ಎಷ್ಟು, ನಮ್ಮ ಬರೀ ಕರ್ನಾಟಕದಲ್ಲೇ ನಾನು ಸಂಖ್ಯೆ ಸಂಖ್ಯೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಹತ್ತು ಸಾವಿರದ ಐನೂರ ನಲವತ್ತು ಏನಾಗಿದೆ, ಅಬ್ಡಕ್ಷನ್ಸ್ ಆಗಿದೆ. ಲೇಡೀಸ್, ಹೆಣ್ಮಕ್ಳು ನಾಪತ್ತೆ ಆಗಿದ್ದಾರೆ. ಅದರಲ್ಲಿ ಪತ್ತೆ ಆಗಿದ್ದು ಮೂರು ಸಾವಿರ ಚಿಲ್ಲರೆ ಮಾತ್ರ, ಇನ್ನೂರು ಎಲ್ಲಿ ಹೋದ್ರು? ಇಪ್ಪತ್ಮೂರನೇ ಇಸ್ವಿಯಲ್ಲಿ ಇದು ಹತ್ತು ಸಾವಿರದ ನಾನ್ನೂರ ಐನೂರ ನಲವತ್ತು ಇದ್ದದ್ದು ಹನ್ನೊಂದೂವರೆ ಸಾವಿರ ಆಗ್ತದೆ ಇಪ್ಪತ್ಮೂರನೇ ಇಸ್ವಿಯಲ್ಲಿ. ಅಲ್ಲೂ ಪತ್ತೆ ಆಗಿದ್ದು ಕಡಿಮೆ. ಇಪ್ಪತ್ಮೂರರಲ್ಲೂ ಇನ್ನೂ ಜಾಸ್ತಿ ಆಗ್ತದೆ, ಹನ್ನೆರಡು ಸಾವಿರದ ನೂರ ಆಗುತ್ತೆ. ಈ ವರ್ಷ ನಾವಿನ್ನು ಎಷ್ಟೇ ತಿಂಗಳಲ್ಲಿದ್ದೀವಿ, ಎಂಟನೇ ತಿಂಗಳು ಬಂದಿಲ್ಲ ಇನ್ನ, ಈಗಾಗಲೇ ಹನ್ನೆರಡುವರೆ ಸಾವಿರ ಆಗಿದೆ. ಪತ್ತೆ ಆಗಿರೋದು ಮುನ್ನೂರ ಅರವತ್ತೈದು ಈ ವರ್ಷದಲ್ಲಿ ಇನ್ನು ಇಲ್ಲಿವರೆಗೂ. ಯಾಕೆ ಆಗ್ತಾ ಇದೆ ಇದು, ಹೆಂಗೆ ಆಗ್ತಾ ಇದೆ? ಇದಕ್ಕೆ ನಾವುಗಳು ಕಾರಣನೇ. ಅಕ್ಕಪಕ್ಕದವ್ರದ್ದು ಏನಾರು ಆಯ್ತು ಅಂದ್ರೆ ನಮಗೆ ಬಿಡು ಅನ್ನೋದು, ಆಮೇಲೆ ನಮ್ಮ ಆಸೆಗಳಿಗೆ ಬಲಿಯಾಗೋದು, ಲೋಭಗಳಿಗೆ ಬಲಿಯಾಗೋದು, ಅವ್ರೇನೋ ಆಸೆ ತೋರಿಸಿದ್ರೆ ಅದಕ್ಕೆ ಬಲಿಯಾಗೋದು, ಈ ರೀತಿ ಆಗ್ತಾ ಇದೀವಿ. ನಾವು ದುಡಿದ್ದೇ ನಮಗೆ ಸಿಕ್ಕಲ್ಲ. ಆಳವರೆಲ್ಲ ಹೇಳ್ತಾ ಇದ್ರು, ತಾಯಿ ಹಾಲು ಕುಡಿದ್ರೆ ಬದುಕಲ್ಲ, ಮತ್ತು ವಿಷ ಕುಡಿದ್ರೆ ಹೆಂಗೆ ಬದುಕ್ತಾರೆ ಬಿಡ್ರಿ ಅಂತೇಳಿ. ಅವೆಲ್ಲ ನಾಣ್ಣುಡಿಗಳು ಅವಾಗ ಬಹಳ ಪ್ರಚಲಿತದಲ್ಲಿದ್ವು, ಈಗ ಇದಾವೋ ಇಲ್ಲ ಗೊತ್ತಿಲ್ಲ. ಹಾಗೆ ನಾವು ಓದ್ತಾ ಇರ್ಬೇಕಾಗ್ತಾ ಇದ್ದಂಥ ಶಿಕ್ಷಣ ಈಗಿಲ್ಲ. ನಮಗೆಲ್ಲ ಮಾರಲ್ ಸ್ಟೋರೀಸ್ ಅಂತ ಇರ್ತಾ ಇದ್ವು ಪ್ರೈಮರಿ ಸ್ಕೂಲಲ್ಲಿ, ಈಗಿಲ್ಲ. ಮತ್ತೆ ಮಾರಲ್ ಸ್ಟೋರೀಸ್ ಇಲ್ಲೇ ಇಲ್ಲ. ಗ್ಲೋಬಲೈಸೇಷನ್ ಈ ರೀತಿ ಆಗ್ತಾ ಇದೆ. ಅವನ್ನೆಲ್ಲ ತಿಳ್ಕೊತಾ ಇದ್ರು. ಶಿಕ್ಷಣ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ, ನಮ್ಮ ಆಳುವರ ವ್ಯವಸ್ಥೆ ಎಲ್ಲ ಅಧೋಗತಿಗಿಳಿದ್ಬಿಟ್ಟಿದೆ. ಹಾಗಾಗಿ ನಾವು ಯಾರನ್ನೂ ನಂಬುವಂಗಿಲ್ಲ. ನಮ್ಮನ್ನು ನಾವು ನಂಬ್ಕೋಬೇಕು, ನಮ್ಮ ನಿರ್ಧಾರಗಳನ್ನು ನಾವು ನಂಬಬೇಕು, ಬೇರೆ ಯಾರನ್ನೂ ಆಶ್ರಯಿಸಂಗಿಲ್ಲ. ನಮಗೋಸ್ಕರ ಜೀವನ ಮಾಡ್ತಾರೆ, ನಮಗೋಸ್ಕರ ತ್ಯಾಗ ಮಾಡ್ತಾರೆ ಅಂದರೆ ನಮ್ಮ ತಂದೆ ತಾಯಿಗಳು ಮಾತ್ರ.
ಈವನ್ ನಾನು ಬ್ರದರ್ಸು ಸಿಸ್ಟರ್ಸು ಹೇಳಲ್ಲ. ಯಾಕಂದ್ರೆ ನಾವು ನೋಡ್ತೀವಿ, ನಾವು ಮತ್ತೆ ಕೋರ್ಟಲ್ಲಿ ಇರ್ತೀವಲ್ಲ, ಅಣ್ಣ ತಮ್ಮಗಳು, ಅಕ್ಕ ತಂಗಿಯರು ಇವೆಲ್ಲ ನೋಡ್ತೀವಲ್ಲ, ಅವರನ್ನು ನಮ್ಮದೇ ಆದಂಥ ಪರಿಸ್ಥಿತಿಯಾಗಿ ಪ್ರಕರಣಗಳು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಿಮಗೆ ಗೊತ್ತಿರಲ್ಲ ಅನ್ಸುತ್ತೆ, ತಂದೆ ಮತ್ತು ತಾಯಿಗಳನ್ನು ಮಾತ್ರ ಮಾತ್ರ ಮಕ್ಕಳ ಏಳಿಗೆಯನ್ನು ಬಯಸ್ತಾರೆ. ಬೈದು ಹೇಳೋದು ಒಳ್ಳೇದಕ್ಕೆ, ನಗ್ತಾ ಹೇಳೋದು ಕೆಟ್ಟದಕ್ಕೆ ಅಂತ ಹೇಳ್ತಾರೆ. ತಂದೆ ತಾಯಿ ಬೈತಾರೆ ಅಂದರೆ ನಮ್ಮ ಒಳ್ಳೇದಕ್ಕಾಗಿಯೇ ಬೈತಾರೆ. ನಾವು ತಂದೆ ತಾಯಿಗಳ ಮಾತು ಕೇಳಬೇಕು. ಅವ್ರು ಅನಕ್ಷರಸ್ಥರು, ನಾವು ಅಕ್ಷರಸ್ಥರು. ಅವ್ರು ಕಷ್ಟಪಟ್ಟು ಎಲ್ಲ ದುಡ್ದು, ಹೋಟ್ಲ ದುಡ್ದು ಕೂಲಿ ಮಾಡಿ ನನ್ನ ಮಗ ಓದಿ ಚೆನ್ನಾಗಿ ಓದಿ ನಾಲ್ಕು ಜನದಂಗಾಗಲಿ ಒಂದು ಕೆಲಸ ತಗೊಳ್ಳಿ ಬದುಕಲಿ ಅಂತ ಹೇಳಿ ಅವರು ಕಷ್ಟಪಟ್ಟು ನಮ್ಮನ್ನು ಓದಿಸ್ತಾ ಇರ್ತಾರೆ. ಆದರೆ ನಾವು ಅವ್ರಿಗೆ ಗೌರವ ಕೊಡ್ತೀವ? ಅವರನ್ನು ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತೀವ? ಅವ್ರು ಏನು ಕಷ್ಟಪಡ್ತಾ ಇದ್ದಾರೆ, ನಾವು ಅವ್ರಿಗೆ ಏನು ಮಾಡ್ಬೋದು, ಅವ್ರ ಸಂತೋಷಕ್ಕಾಗಿ ನಾವು ಏನು ಮಾಡ್ಬೋದು, ಏನು ಮಾತಾಡ್ಬೋದು ಅನ್ನೋಷ್ಟು ಪರಿಜ್ಞಾನ ನಮಗಿದೆಯಾ? ಅವ್ರ ಜೊತೆ ರೂಢಾಗಿ ಬಿಹೇವಿಯರ್ ಮಾಡ್ತೀವಿ. ಎಲ್ಲರೂ ಅಂತ ನಾನು ಎಲ್ಲರನ್ನು ಹೇಳ್ತಾ ಇಲ್ಲ, ಸಹಜವಾಗಿ ಹೆಚ್ಚಿನ ಮಟ್ಟದಲ್ಲಿ ಅದೇ ಇರೋದು, ಹೌದಲ್ವಾ? ನಾವು ಅವರ ಸಂತೋಷಕ್ಕಾಗಿ ನಾವು ಮಾಡಬೇಕು, ನಮ್ಮ ಸಂತೋಷಕ್ಕಾಗಿ ಅವ್ರು ಮಾಡ್ತಾರೆ. ಆವಾಗ ಆ ಕುಟುಂಬನೂ ಸಂತೋಷವಾಗಿರ್ತದೆ, ಜೀವನನೂ ಚೆನ್ನಾಗಿರ್ತದೆ ಅನ್ನೋದು ನನ್ನ ಅನಿಸಿಕೆ. ಹಾಗೆ ನಮ್ಮನ್ನ ಕಷ್ಟಪಟ್ಟು ಬೆಳ್ತಕ್ಕಂಥ ನಮ್ಮ ತಂದೆ ತಾಯಿಯನ್ನು ಹೊರತುಪಡಿಸಿ ನಮ್ಮ ಏಳಿಗೆಯನ್ನು ಬಯಸೋರು ಯಾರೂ ಇಲ್ಲ. ಅದಕ್ಕೆ ನಾವೇನು ಮಾಡಬೇಕು, ನಾವು ನಮ್ಮ ತಂದೆ ತಾಯಿನ ಜಾಸ್ತಿ ಓದಿದ್ದೀವಿ ಅಂದರೆ ನನ್ನ ಬಗ್ಗೆ ನನಗೆ ಆತ್ಮವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು, ನಾನು ಮಾಡ್ತಕ್ಕಂಥ ಕೆಲಸಗಳನ್ನು ನಂಬಿಕೆ ಇರಬೇಕು. ಅದು ಯಾವಾಗಲೂ ಕಾನೂನುಬದ್ಧವಾಗಿರಬೇಕು. ನಮ್ಮ ಏಳಿಗೆ ಅತ್ತ, ನಮ್ಮ ಕುಟುಂಬದ ಏಳಿಗೆ ಅತ್ತ ಯೋಚನೆ ಬರುವಂಥದ್ದಾಗಿರ್ಬೇಕು. ನೀವ್ಯಾರು ಹಂಗಿಲ್ಲ ಅಂತ ನಮಗೆ ಗೊತ್ತು, ನೀವೆಲ್ಲ ಒಳ್ಳೆಯವರೇ ಇದ್ದೀರಿ. ಆದರೂ ಈ ವಿಷಯಗಳನ್ನು ನಾವು ಈ ಒಂದು ಯುವ ಜನತೆಯಲ್ಲಿ ಮೂಡಿಸ್ಬೇಕಾಗಿದೆ. ಅದಕ್ಕೋಸ್ಕರ ಒಂದು ಪ್ರತಿಜ್ಞೆಯನ್ನು ಸಹ ನಾವು ಮಾಡಬೇಕು. ಅದೇನೋ ಆಟ ಆಡ್ಬೇಕಾದ್ರೆ ನಾವು ಆಣಿಗೆ ಆಣಿಲ್ಲ, ಕೊಂಬೆ ಕೊಂಬಿಲ್ಲ ಅಂತೀವಲ್ಲ, ಹಂಗಲ್ಲ. ಅವಾಗೆಲ್ಲ ಮಕ್ಕಳು ನಾವು. ಕರ್ನಾಟಕವನ್ನು ಮಾನವ ಕಳ್ಳ ಸಾಗಾಣಿಕೆಯಿಂದ ವಿಮುಕ್ತಗೊಳಿಸಲು, ಸಂಕಷ್ಟದಲ್ಲಿರುವ ಜನರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟಿರುವವರಿಗೆ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆಯನ್ನು ಮುಡುಪಾಗಿಡುತ್ತೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಧನ್ಯವಾದ.
ಸ್ವಾಮಿ ಪುರುಷೋತ್ತಮಾನಂದಜಿ ಅಂತಕ್ಕಂಥ ಒಂದು ಮಹಾನ್ ಸಾಧಕರು ಬರೆದಂಥ ತತ್ವಪದ. ಅದು ಏನು ಹೇಳುತ್ತೆ ಅಂದರೆ, ಅದರ ಈಗ ನಾನು ಅದನ್ನು ಒಂದು ತತ್ವಪದವನ್ನು ನಾನು ನಿಮ್ಮ ಮುಂದೆ ಹಾಡ್ತೇನೆ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನಿ, ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನಿ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನಿ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ನಾನು ನಿನ್ನೊಂದಿಗೆ ಇದ್ದರೂ ನನಗಾಗಿ ಎಲ್ಲೋ ದೂರದಿ ಹುಡುಕಿ ಬಳಲುತ್ತಿರುವೆ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನಿ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ನಾನು ಚರ್ಮದೊಳಿಲ್ಲ ರೋಮದೊಳಗೂ ಇಲ್ಲ, ಅಸ್ಥಿಯಲು ಮಾಂಸದಲು ಹುದುಗಿಕೊಂಡಿಲ್ಲ. ಗುಡಿ ಮಸೀದಿಯೊಳಿಲ್ಲ ಕಾಶಿ ಕೈಲಾಸದರು, ದ್ವಾರಕೆ ಅಯೋಧ್ಯೆಯೊಳು ದೊರೆವೆನಲ್ಲ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನಿ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ಸನ್ಯಾಸದೊಳಗಿಲ್ಲ ವೈರಾಗ್ಯದೊಳಗಿಲ್ಲ, ಸನ್ಯಾಸದೊಳಗಿಲ್ಲ ವೈರಾಗ್ಯದೊಳಗಿಲ್ಲ, ಯೋಗಾದಿ ಸಿದ್ಧಿಗೂ ದೂರ ನಾನು. ಶ್ರದ್ಧೆಯಲ್ಲಿರುವುದೋ ಅಲ್ಲಿ ದೊರೆಯುವೆ ನಾನು, ನನಗಾಗಿ ಹುಡುಕಿದರೆ ದೊರೆವೆ ನಾನು. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನಿ, ನಿನ್ನ ಬಳಿಯೇ ನಾನು ವಾಸಿಸಿರುವೆ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ಎಲ್ಲರಿಗೂ ನಮಸ್ಕಾರ.
ಸೊ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರಿಗೆ ವಂದಿಸುತ್ತಾ, ಸೊ ಇವತ್ತು ಯಾಕೆ ಅಂತ ಹೇಳಿದ್ರೆ, ನಾವು ಏನಾದ್ರೂ ಇವತ್ತು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಇಬ್ರು ಕಾರಣ, ಒಬ್ರು ಪೊಲೀಸು, ಇನ್ನೊಬ್ರು ಲಾಯರು, ಅವರಿಬ್ರು ನಮ್ಮ ವೇದಿಕೆ ಮೇಲೆ ಇದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದಂಥ ರಾಮನಗೌಡ ಪಾಟೀಲ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಸೊ ಇಲ್ಲೇನಂದ್ರೆ ನಮಗೆ ಕಾನೂನನ್ನ ಪಾಲಿಸ್ಬೇಕು, ಆಮೇಲೆ ಕಾನೂನಿನಿಂದಲೇ ನಮಗೆ ಏನಾದ್ರು ಸಿಗುತ್ತೆ. ಸೊ ಇಲ್ಲಿ ಹೇಳಿದ್ರು ನಮಗೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು Mrityunjaya sir, food, cloth, shelter ಇವಿಲ್ಲ ಅಂತ ಹೇಳಿದಾಗ ಅದನ್ನ ಬೇಕು ಅಂತೇಳಿ ನಾವ್ ಏನ್ ಕೆಲಸ ಮಾಡೋದಕ್ಕೂ ಕೂಡ ರೆಡಿ ಇರ್ತೀವಿ. ಆ ಕೆಲಸ ಮಾಡೋದನ್ನ ಎನ್ಕ್ಯಾಶ್ ಮಾಡ್ಕೊಂತಾರೆ ಬೇರೆಯವರು. ಸೊ ಇಲ್ಲಿ ನಿಮಗೆ ಮಾನವ ಕಳ್ಳ ಸಾಗಾಣಿಕೆ ಬಗ್ಗೆ ಯಾಕೆ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದ್ರೂ ಈಗ ನಿಮ್ಗೊಂದು ಎನ್ವಿರಾನ್ಮೆಂಟ್ ಇರುತ್ತೆ, ಆ ಎನ್ವಿರಾನ್ಮೆಂಟ್ ಅಲ್ಲಿ ಏನಾದ್ರೂ ಸ್ವಲ್ಪ ಮಿಸ್ ಮ್ಯಾಚ್ ಆಯ್ತು ಅಂತ ಅನ್ನಿಸ್ತು ಅಂದ್ರೆ ತಕ್ಷಣ ನೀವು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ. ಸೊ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು ಅಂತೇಳಿ ಆತ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿ. ಸೊ ಈಗ ಹೇಳ್ತಾ ಇದ್ರು ಮೊಬೈಲ್ ಎಲ್ಲರಿಗಿದೆ ಅಂತ. ನಾನು ತುಂಬಾ ಸರಿ ಸ್ಟೂಡೆಂಟ್ಸ್ಗೆ ಹೇಳ್ತಿರ್ತೇನೆ, ನಿಮಗೆ ಒಂದು ಹೊಸ ಮೊಬೈಲ್ ಅನ್ನ ಕೊಟ್ರೆ ಎರಡು ದಿನದಲ್ಲಿ ಇಡೀ ಮೊಬೈಲ್ ಅಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ ನಿಮಗೆ, ಆಯ್ತಾ? ಆದ್ರೆ ಒಂದು ಟೆಕ್ಸ್ಟ್ ಬುಕ್ ಕೊಟ್ಟು ಎರಡು ತಿಂಗಳಾದ್ರೆ ಅದ್ರೊಳಗೆ ಏನೈತೆ ಅಂತ ಗೊತ್ತಾಗಲ್ಲ. ಯಾಕೆ ಅಂತಂದ್ರೆ ಇದರಲ್ಲಿರ್ತಕ್ಕಂಥ ಆಸಕ್ತಿ ಅದ್ರಲ್ಲಿ ಇರೋದಿಲ್ಲ, ಹಾಗಾಗಿ ಅದನ್ನ ನೀವು ನೋಡಕ್ಕಾಗೋದಿಲ್ಲ. ಸೊ ಹಾಗಾಗಿ ತುಂಬಾ ಟೈಮ್ ಆಗಿದೆ, ಹಾಗಾಗಿ ಜಾಸ್ತಿ ಮಾತಾಡೋದಿಲ್ಲ ನಾನು ನಾನು ಸೊ ಈ ವೇದಿಕೆ ಮೇಲೆ ಬಂದಂತ ಎಲ್ಲಾ ಗಣ್ಯಮಾನ್ಯರು, ಸೊ ವಕೀಲರು, ಏನದು ಪೊಲೀಸ್ ಇಲಾಖೆಯವರು, ಮತ್ತೆ ನಮ್ಮ ಉಪನ್ಯಾಸಕರಾದಂತ ಆನಂದ್ ಸರ್, ಮತ್ತೆ ಪ್ರವೀಣ್ ಸರ್, ನಮ್ಮ ಎನ್ ಎಸ್ ಎಸ್ ಕೋಆರ್ಡಿನೇಟರ್ ಆದಂತ ಬಸವರಾಜ್ ಸರ್, ಹಾಗೂ ಸಂಗೀತ ಮೇಡಮ್, ಮತ್ತೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು, ಪಾಲಿಟೆಕ್ನಿಕ್ ಕಾಲೇಜಿನ ವಿದ್ಯಾರ್ಥಿಗಳು, ನಮ್ಮ ಬೋಧಕ ಬೋಧಕೇತರ ಸಿಬ್ಬಂದಿಯವರು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮ ಯಶಸ್ಸಿಗೆ ಶ್ರಮಿಸಿದಂತ ಎಲ್ಲರಿಗೂ ವಂದಿಸ್ತಾ ನಾನು ಎರಡನ್ನು ಮಾತನ್ನು.
ಅಧ್ಯಕ್ಷತೆ ನುಡಿಯನ್ನು ಆಡಿದ್ದಕ್ಕಾಗಿ ಡಾಕ್ಟರ್ ಮುತೇಶ್ ಎನ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಪ್ರಾರಂಭವಾದ ಕಾರ್ಯಕ್ರಮ ಮುಗಿಯಲೇಬೇಕು. ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ ಆಶಾ ಇವರಿಂದ.
ಕಾಣಿಕೆಯಲ್ಲಿ ಅಕ್ಷರದ ದೀಪ ಹೊತ್ತಿಸಿ ಅಗಣಿತ ಮಂದಿಯ ಬಾಳಿಗೆ ಭವ ಬೆಳಕು ನೀಡಿದ ಪರಮ ಗುರುಗಳಿಗೆ ವಂದನೆಗಳನ್ನು ಅರ್ಪಿಸುತ್ತಾ ವಂದನಾರ್ಪಣೆಯನ್ನು ಪ್ರಾರಂಭಿಸುತ್ತೇನೆ. ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಸಿರಿಗೇರಿ ಎಚ್ ಪಿ ಎಸ್ ಪದವಿ ಮಹಾವಿದ್ಯಾಲಯ ಹರಪನಹಳ್ಳಿ. ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘ ಎಚ್ ಪಿ ಎಸ್ ಪದವಿ ಮಹಾವಿದ್ಯಾಲಯ ಹರಪನಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಮತ್ತು ಕುರಿತು ಹಾಗೂ ಕಾನೂನು ಅರಿವಿನ ಕಾರ್ಯಕ್ರಮದ ಉದ್ಘಾಟನೆ ವಹಿಸಿಕೊಂಡಿರುವ ಶ್ರೀ ರಾಮನಗೌಡ ಪಾಟೀಲ್ ಅಧ್ಯಕ್ಷರ ವಕೀಲರ ಸಂಘ ಹರಪನಹಳ್ಳಿ ಇವರಿಗೆ ನಮ್ಮ ಕಾಲೇಜಿನ ಮತ್ತು ನಮ್ಮ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎನ್ ಮುತ್ತೇಶ್ ಸರ್, ಪ್ರಾಚಾರ್ಯರು, ಎಚ್ ಪಿ ಎಸ್ ಮಹಾವಿದ್ಯಾಲಯ ಹರಪನಹಳ್ಳಿಯ ಇವರಿಗೂ ನಮ್ಮ ಹೃತ್ಪೂರ್ವಕವಾದ ವಂದನೆಗಳು. ಹಾಗೂ ಅತಿಥಿಯಾಗಿ ಆಗಮಿಸುವವರ ಆಗಮಿಸುವ ಶ್ರೀ ಸಿ ಪೀರ್ ಅಹಮದ್, ಉಪಾಧ್ಯಕ್ಷ, ವಕೀಲರ ಸಂಘ ಹರಪನಹಳ್ಳಿ ಇವರಿಗೂ ಧನ್ಯವಾದಗಳು. ಲಿಂಗಪ್ಪ ಎ ಎಸ್, ಪೊಲೀಸ್ ಇಲಾಖೆಯಿಂದ ಬಂದಿರುವಂತಹ ಇವರಿಗೂ ನಮ್ಮ ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಶ್ರೀ ಮೃತ್ಯುಂಜಯ ಎಂ ಪ್ಯಾನಲ್ ವಕೀಲರ ಹರಪನಹಳ್ಳಿ ಇವರಿಗೂ ಹೃತ್ಪೂರ್ವಕ ವಂದನೆಗಳು. ಹಾಗೂ ನಾಗರಾಜ್ ಸಿ ನಾಗರಾಜ್ ನಾಯ್ಕ್ ಸಿ, ಪ್ಯಾನಲ್ ವಕೀಲರ ಹರಪನಹಳ್ಳಿ ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಶ್ರೀ ಸಿದ್ದೇಶ್ವರ ಎನ್, ಪ್ಯಾನಲ್ ವಕೀಲರ ಹರಪನಹಳ್ಳಿ ಇವರಿಗೂ ಧನ್ಯವಾದಗಳು. ಮತ್ತು ತಿಪ್ಪೇಶ್ ವಕೀಲರಾದಂಥ ಇವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ವೀರಣ್ಣ ವಕೀಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕರು, ಬೋಧಕ ಬೋಧಕವೃಂದವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತು ಹಾಗೂ ನನ್ನ ಸಹೋದ್ಯೋಗಿಗಳು, ಇಲ್ಲಿ ಕೂತಿರುವ ನನ್ನ ಸಹೋದರ ಸಹೋದರಿ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.